July 12ನೇ ತಾರೀಕು Chikkamagaluru ನಗರದ ಎಐಟಿ ಕಾಲೇಜ್ ಕ್ಯಾಂಪಸ್ನಲ್ಲಿರುವಂಥ ಬಿಜಿಎಸ್ ಸೆಮಿನಾರ್ ಹಾಲ್ನಲ್ಲಿ ಯೂತ್ ಫಾರ್ ನೇಷನ್ ಅನ್ನೋ ಬ್ಯಾನರ್ ನಡಿಯಲ್ಲಿ ಕೇಂದ್ರ ಸರ್ಕಾರದ ಸಾಧನೆ ಮತ್ತು ಸಂಕಲ್ಪ, ಕಳೆದ 11 ವರ್ಷಗಳಿಂದ ಕೇಂದ್ರ ಸರ್ಕಾರ ಏನು ಸಾಧನೆಗಳನ್ನ ಮಾಡಿದೆ ಮತ್ತು ಮುಂದೆ ನಾವು ಏನು ಸಂಕಲ್ಪವನ್ನು ಹೊಂದಿದ್ದೇವೆ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಒಂದು ಯುವ ಪ್ರಬುದ್ಧರ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದರು, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರಾದಂಥ Tejasvi Surya ಅವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೆ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ನ ಉಪ ಸಭಾಪತಿಗಳಾದಂಥ MK Pranesh ಅವರು, ಮಾಜಿ ಸಚಿವರು ವಿಧಾನ ಪರಿಷತ್ನ ಸದಸ್ಯರಾದಂಥ CT Ravi ಅವರು, ಉಡುಪಿ Chikkamagaluru Lok Sabha ಕ್ಷೇತ್ರದ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ SL ಭೋಜೇಗೌಡರು, ಮಾಜಿ ಸಚಿವರಾದ DN Jeevaraj ಅವರು, ಮಾಜಿ ಶಾಸಕರು ರಾಜ್ಯ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾದಂಥ ಬೆಳ್ಳಿ ಪ್ರಕಾಶ್ ಅವರು, ಹಾಗೆ DCC ಬ್ಯಾಂಕ್ನ ಜಿಲ್ಲಾ ಅಧ್ಯಕ್ಷರಾದಂಥ DS Suresh ಅವರು ಮತ್ತು BJPಯ ಜಿಲ್ಲಾಧ್ಯಕ್ಷರಾದಂಥ ದೇವರಾಜ್ ಶೆಟ್ಟಿ ಅವರು ಹಾಗೂ ಅನೇಕ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಜಿಲ್ಲೆಯಿಂದ ಆಯ್ದ 300 ಜನ ಯುವ ಪ್ರಬುದ್ಧರನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಬಿಸ್ನೆಸ್ ಎಂಟರ್ಪ್ರೈನರ್ಸ್ ಆಗಿರ್ಬೋದು, ಯುವ ಉದ್ಯಮಿಗಳಾಗಿರ್ಬೋದು, ಬಿಸ್ನೆಸ್ ಟೈಕಾನ್ಸ್ಗಳಾಗಿರ್ಬೋದು, ವಕೀಲರುಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಯುವ ಪತ್ರಕರ್ತರಾಗಿರ್ಬೋದು, ಈ ರೀತಿ ಅನೇಕ ಕ್ಷೇತ್ರಗಳನ್ನು, ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂಥ ಯುವ ಮನಸ್ಸುಗಳನ್ನು ಈ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನು ಮಾಡಿದ್ದೀವಿ. ಅವತ್ತು ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮದಲ್ಲಿ Tejasvi Surya ಅವರು ಕಾರ್ಯಕ್ರಮದ ಒಟ್ಟು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಹಂಚ್ಕೊತಾರೆ. ನಂತರದಲ್ಲಿ ಆ ಕಾರ್ಯಕ್ರಮದ ಮಾಹಿತಿ ಹಂಚಿಕೊಂಡ ನಂತರದಲ್ಲಿ ಕಾರ್ಯಕ್ರಮದ ವಿಮರ್ಶೆ ಇರುತ್ತೆ, ಸಂವಾದ ಕಾರ್ಯಕ್ರಮ ಇರುತ್ತೆ. ಒಟ್ಟು ಇಷ್ಟು ಕಾರ್ಯಕ್ರಮದ ಸ್ವರೂಪ. ಕೇಂದ್ರ ಸರ್ಕಾರ ಕಳೆದ 11 ವರ್ಷಗಳಿಂದ ಭಾಳಷ್ಟು ಕ್ರಾಂತಿಕಾರಿ ಯೋಜನೆಗಳನ್ನ ಮಾಡ್ತಾ ಬಂದಿದೆ. ಮೇಕ್ ಇನ್ ಇಂಡಿಯಾ ಯೋಜನೆ ಆಗಿರ್ಬೋದು, ಆರ್ಟಿಕಲ್ 370 ರದ್ದತಿ ಆಗಿರ್ಬೋದು, ಡಿಜಿಟಲ್ ಇಂಡಿಯಾ, ಇಡೀ ವಿಶ್ವವನ್ನೇ ಒಮ್ಮೆ ಭಾರತವನ್ನು ತಿರುಗಿ ನೋಡುವಂಥ ಒಂದು ಕ್ರಾಂತಿಕಾರಿ ಯೋಜನೆ ಆಗಿದೆ, ಅದು ಡಿಜಿಟಲ್ ಇಂಡಿಯಾ ಯೋಜನೆ ಆಗಿರ್ಬೋದು. ಹೊಸ ಶಿಕ್ಷಣ ನೀತಿ, ದೇಶದಲ್ಲಿ ಶಿಕ್ಷಣ ಪದ್ಧತಿಯನ್ನು ಬದಲಾವಣೆ ಮಾಡಬೇಕು, ಆ ದೃಷ್ಟಿಯಿಂದ ಹೊಸ ಶಿಕ್ಷಣ ನೀತಿಯನ್ನು ತಂದಿದೆ. ಸ್ಟಾರ್ಟಪ್ ಉದ್ಯಮಗಳಿಗೋಸ್ಕರ ಸ್ಟಾರ್ಟಪ್ ಆಗಿ ಸ್ಟಾರ್ಟಪ್ ಲೋನ್ಗಳು ಕೊಡೋದಾಗಿರ್ಬೋದು, ಸ್ಟಾರ್ಟಪ್ ಉದ್ಯೋಗದ ಸೃಷ್ಟಿಯನ್ನು ಮಾಡಿದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ವಯಸ್ಕರಿಗೋಸ್ಕರ 70 ವರ್ಷ ಮೇಲ್ಪಟ್ಟಂಥ ಎಲ್ಲ ಹಿರಿಯರಿಗೆ ಆಯುಷ್ಮಾನ್ ಯೋಜನೆ ಮುಖಾಂತರ ಉಚಿತ ಚಿಕಿತ್ಸೆಯನ್ನು ಕೊಡುವಂಥ ಯೋಜನೆ ಮಾಡಿದೆ. ವಿಶ್ವಕರ್ಮ ಯೋಜನೆ, 18 ಕುಲ ಕಸುಬುಗಳಿಗೆ ಈ ದೇಶದಲ್ಲಿರುವಂಥ 18 ಕುಲ ಕಸುಬುಗಳಿಗೆ ಲೋನನ್ನು ಕೊಡುವ ಮುಖಾಂತರ ಆ ಕುಲ ಕಸುಬುಗಳನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಆ ವಿಶ್ವಕರ್ಮ ಯೋಜನೆಯನ್ನು ಯೋಜನೆ ಮಾಡಿದೆ. ಈ ರೀತಿ ನೂರಾರು ಕ್ರಾಂತಿಕಾರಿ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಮಾಡಿದೆ. ಈ ಸರ್ಕಾರದ ಬಗ್ಗೆ, ಈ ಯೋಜನೆಗಳ ಬಗ್ಗೆ ಅವತ್ತು ಅಲ್ಲಿ ವಿಮರ್ಶೆ ಮತ್ತು ಸಂವಾದ ಕಾರ್ಯಕ್ರಮ ನಡೆಯುತ್ತೆ. ಅವತ್ತು ಕೆಲವು ಕೆಲವು ಯೋಜನೆಗಳಿರುವಂಥ, ಈಗಾಗಲೇ ನಾವು ಇನ್ವಿಟೇಷನ್ ಕೊಡೋಕೋದ ಕೆಲವು ಯೋಜನೆಗಳ ಬಗ್ಗೆ ನಮಗೆ ಲೋಪದೋಷಗಳನ್ನು ಅಲ್ಲಿ ಮಾಹಿತಿ ಕೊಟ್ಟರು. ಅಂಥ ಲೋಪದೋಷಗಳು ಅಲ್ಲಿ ಚರ್ಚೆ ಆಗುತ್ತೆ. ಅಲ್ಲಿ ಅದ್ರ ಬಗ್ಗೆ ಅದಕ್ಕೊಂದು ಉತ್ತರ ಸಿಗುವಂಥ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೀವಿ. ಅವತ್ತು 11 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಂತರ 12:30 ಮೇಲೆ ಪ್ರಶ್ನೋತ್ತರ ಅವಧಿ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಲ್ಲಿರುವಂಥ ಪ್ರಬುದ್ಧರು, ಯುವ ಮನಸ್ಸುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೆ ಪತ್ರಿಕಾ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಯೂತ್ ಫಾರ್ ನೇಷನ್ ಸಂಘಟನೆ ವತಿಯಿಂದ ನಾನು ವಿನಂತಿಯನ್ನು ಮಾಡ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.